ಮತ್ತೊಂದು ಮಹಾಸೋಲಿಗೆ ರೆಡಿ ಆಗ್ಬೇಕಾ ಬಿಜೆಪಿ ಜೆಡಿಎಸ್ ದೋಸ್ತಿ? ಮತ್ತೊಂದು ದೊಡ್ಡ ಮುಖಭಂಗ ಅನುಭವಿಸಲಿದ್ಯಾ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ? ಕರ್ನಾಟಕ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಚುನಾವಣೆ ಘೋಷಣೆಯಾಗಿದೆ. ಖಾಲಿ ಆಗಲಿರುವ ಹನ್ನೊಂದು ಸ್ಥಾನಗಳಿಗೆ ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಮತದಾನ ನಡೆಯುತ್ತೆ. ಅವತ್ತೇ ಫಲಿತಾಂಶ ಕೂಡ ಪ್ರಕಟವಾಗತ್ತೆ. ಎಂಎಲ್ಸಿಗಳಾದ Arvind Kumar Arali, N S Bosaraju, doctor Tejaswini Gowda, Muniraju Gowda, K P Nanjundi, B M Farooq, Raghunath Rao Malkapure, N Ravikumar, S Rudregowda ಮತ್ತು ಕೆ ಹರೀಶ್ ಕುಮಾರ್ ಅವರ ಸದಸ್ಯತ್ವದ ಅವಧಿ ಮುಂದಿನ ತಿಂಗಳ ಅಂದರೆ ಜೂನ್ ಹದಿನೇಳನೇ ತಾರೀಕು ಅಂತ್ಯವಾಗತ್ತೆ. ವಿಧಾನಸಭೆಯಿಂದ ಅಂದರೆ ಇನ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರು ತಮ್ಮ ಮತವನ್ನ ಚಲಾಯಿಸಿ ವಿಧಾನ ಪರಿಷತ್ಗೆ ಎಂಎಲ್ಸಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಅಭ್ಯರ್ಥಿಗಳು ಆಯ್ಕೆಯಾಗೋಕೆ ಒಬ್ಬ ಅಭ್ಯರ್ಥಿಗೆ ಇಪ್ಪತ್ತು ಶಾಸಕರ ಮತ ಅಗತ್ಯವಿದೆ. ಈಗ ವಿಧಾನಸಭೆಯಲ್ಲಿ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಶಾಸಕರ ಬೆಂಬಲ ಇದೆ. ಬಿಜೆಪಿಗೆ ಅರವತ್ತಾರು ಮತ್ತು ಜೆಡಿಎಸ್ಗೆ ಹತ್ತೊಂಬತ್ತು ಶಾಸಕರ ಬೆಂಬಲ ಇದೆ. ರಾಜ್ಯಸಭೆಯ ಚುನಾವಣೆ ವೇಳೆ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಅಡ್ಡ ಮತದಾನ ಮಾಡಿದ್ದ ಬಿಜೆಪಿ ಶಾಸಕರಾದ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಈ ಬಾರಿ ಪರಿಷತ್ ಚುನಾವಣೆಯಲ್ಲೂ ಕಾಂಗ್ರೆಸ್ ಪರವಾಗಿ ಮತ ಹಾಕೋದು ಖಚಿತ. ಈ ಹಿನ್ನೆಲೆಯಲ್ಲಿ ಖಾಲಿ ಆಗ್ತಾ ಇರುವಂತಹ ಹನ್ನೊಂದು ಪರಿಷತ್ ಸ್ಥಾನಗಳ ಪೈಕಿ ಕಾಂಗ್ರೆಸ್ ಏಳು ಸ್ಥಾನಗಳನ್ನು ಸುಲಭವಾಗಿ ಗೆದ್ದುಕೊಳ್ಳಲಿದೆ. ಇನ್ನು ಬಿಜೆಪಿ ಬೆಂಬಲಿಸಿದರಷ್ಟೇ ಮಾತ್ರ ಜೆಡಿಎಸ್ ಒಂದು ಸ್ಥಾನವನ್ನ ಗೆದ್ದುಕೊಳ್ಳಬಹುದು. ಎಪ್ಪತ್ತೈದು ಸದಸ್ಯ ಬಲದ ವಿಧಾನ ಪರಿಷತ್ನಲ್ಲಿ ಬಹುಮತಕ್ಕೆ ಬೇಕಾಗಿರೋದು ಮೂವತ್ತೆಂಟು ಎಂಎಲ್ಸಿಗಳ ಬಲ. ಸದ್ಯದ ಸನ್ನಿವೇಶದಲ್ಲಿ ವಿಧಾನಸಭೆಯಿಂದ ನಡೆಯುವ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚುವರಿಯಾಗಿ ಮೂರು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಅವಕಾಶ ಇದೆ. ಇದರ ಜೊತೆ ದಕ್ಷಿಣ ಪದವೀಧರ ಕ್ಷೇತ್ರದಿಂದ ಈ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ. ಆದರೂ ಎರಡೂ ಪಕ್ಷಗಳಲ್ಲಿ ಮೈತ್ರಿ ವಿರುದ್ಧ ಎದ್ದಿರುವ ಬಂಡಾಯ ಆಘಾತ ನೀಡಿದ್ರೂ ಕೂಡ ಅಚ್ಚರಿ ಇಲ್ಲ. ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾದ ಬಳಿಕ ವಿಧಾನಸಭೆಯಿಂದ ಪರಿಷತ್ಗೆ ಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಒಂದು ವೇಳೆ ಅನಿರೀಕ್ಷಿತ ಫಲಿತಾಂಶ ಪ್ರಕಟವಾದರೆ ಆಗ ಶಾಸಕರು ಕೂಡ ಗುಂಪು ಗುಂಪಾಗಿ ತಮ್ಮ ಬಣಗಳನ್ನು ಬದಲಾಯಿಸಬಹುದು. ಅದರಲ್ಲೂ ಜೆಡಿಎಸ್ನ ಹದಿಮೂರು ಮಂದಿ ಶಾಸಕರು ಒಟ್ಟಾಗಿ ಕಾಂಗ್ರೆಸ್ನತ್ತ ವಾಲಿದ್ರೆ ಆಗ ಜೆಡಿಎಸ್ಗೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡರಲ್ಲೂ ಕೂಡ ಮರ್ಮಾಘಾತವಾದಂತಾಗತ್ತೆ.